ರ್ಯಾಂಕ್ ಸ್ಟೂಡೆಂಟ್ ನೋಡಿ, MVJ seat ಸಿಕ್ಕಿದೆ.
One of the toppers.
ಹಾ, ಅದೇ ಹೇಳಿದ್ದು. ನಾನು ಅವರಪ್ಪ ಕ್ಲಾಸ್ಮೇಟ್ಸು, ಇವಾಗ ಅವ್ರ ಮಗ ನನ್ನ ಮಗ ಕ್ಲಾಸ್ಮೇಟ್ಸ್.
ಪಕ್ಕ ಪಕ್ಕನೆ ಕೂರಿಸ್ಬಿಟ್ಟಿದ್ದಾರೆ. So in green, in yellow. So ಅದಕ್ಕೆ ಇವ್ರ ಗ್ರೀನು, ನಾನು ಎಲ್ಲೋ ಹಾಕೊಂಡಿದ್ದೀನಿ. <laughs> ಸೊ ಎಲ್ಲ ಕಲರ್ ಕೋಆರ್ಡಿನೇಟ್ ಮಾಡಬೇಕು parents. So that is why.
Great difficulty he has got that yellow shirt.
No, he had. There, God's grace, he had.
Come. See, no, any card they can't see.
Happy graduation day.
ಏ, ಐಫೋನ್ ತಂದಿದ್ದೀನಿ ಇಲ್ಲಿದೆ.
ಅಂದ. So DV is also wearing yellow because Advait is yellow.
Yellow yellow dirty fellow ಆಗ್ಬಿಟ್ಟಿದೆ.
ಹೋಗೋಣಪ್ಪ.
Then you open.
Deepu, ನಿನಗೆ ಗ್ರಾಜುಯೇಷನ್ ಡೇ ಯಾವಾಗ ಇದ್ದಿದ್ದು?
Engineering.
When you had a graduation day?
Let's wear it to the school.
No, like in engineering.
No.
UKG.
Engineering. Here only, MVJ College.
Oh,
MVJ College, okay.
2011, yes.
But I am seeing first time in my life for these kids, UKG. With great
rank student ನೋಡಿ, MVJ seat ಸಿಕ್ಕಿದೆ.
Oh, you were
I didn't get seat here only.
Oh, acha, no. I was one of the toppers.
ಹಾ, ಅದೇ ಹೇಳಿದ್ದು.
Oh, ಅವ್ರು ಇಷ್ಟ್ ಸಂಬಳ ತೆಗಿತಾವ್ರಂದ್ರೆ.
ನಮ್ಮೇರಿಯಲ್ಲಿ ಇರೋ ಕಾಲೇಜ್ ನಮ್ಗೆ ಸೀಟ್ ಸಿಕ್ಕಿಲ್ಲ.
ಏ, ಅವ್ರ ಹಸ್ಬೆಂಡ್ ಒಳ್ಳೆ ಕಣೋ.
ಅವರು ಟಾಪರ್, ಅವರಿಬ್ರು
Your husband is also topper?
ಹಾ, ಅವರು studios.
I didn't know that.
He got seats in NIT Patna.
O.
ಅದಕ್ಕೆ ರುದ್ರ ಹಂಗ್ ಓದೋದು.
You look like me in the photo and I look like you in the photo.
How come? No, you look similar. Same, same.
You look like me.
Kind of same.
No.
Same. No dancing. Dancing.
Blue is coming next year. Oh my God, they're sitting, baby. They're sitting, I'm telling.
ಏನ್ ದೊಡ್ಡ ವಿಷಯ ಅಂತ ಹೇಳ್ತಾರೆ.
ಅಡ್ಡಿ ಅಲ್ ಬೇಬಿ.
ನಗಿತಾನೇ ಇರ್ತಾನೆ ಅವಾಗ. ಏನೋ ಸಿಕ್ಕಾಕೊಂಡ್ಬಿಟ್ಟೈತೆ.
ಅವ್ನು ಕುತ್ಕೊಂಡ. ಅದ್ದಿ ಪಕ್ಕ ಕುತ್ಕೊಂಡಿರೋರು ಯಾರು ಗೊತ್ತಾ? ಮ್ಯಾಮ್ ಅಡ್ಡ ಬಂದ್ಬಿಟ್ರು. ಒಟ್ನಲ್ಲಿ ಅದ್ದಿ ಪಕ್ಕ ಕುತ್ಕೊಂಡಿರೋರು ನಿನ್ ಕ್ಲಾಸ್ಮೇಟ್ ಮಗ ತಾನೆ?
ಹಾ, ಕ್ಲಾಸ್ಮೇಟ್ ಮಗ.
ಇವ್ರ ಜೊತೆ ಸ್ಕೂಲ್ ಓದಿದ್ದ ಅವರು.
ನಾನು ಅವರಪ್ಪ ಕ್ಲಾಸ್ಮೇಟ್ಸು, ಇವಾಗ ಅವ್ರ ಮಗ ನನ್ನ ಮಗ ಕ್ಲಾಸ್ಮೇಟ್ಸ್.
ಪಕ್ಕ ಪಕ್ಕನೆ ಕೂರಿಸ್ಬಿಟ್ಟಿದಾರಲ್ಲ.
ಇಬ್ರು ಎ.
ಒಂದೇ ಸೆಕ್ಷನ್ ಕೂಡ.
ಅದ್ವೈತ, ಒಂದು ಆರ್ಯನ್.
ಮೋಸ್ಟ್ಲಿ ಅದಕ್ಕೆ ಇರಬೇಕು.
ಅದ್ದಿನೇ ಗಲಾಟೆ ಮಾಡ್ತಾ ಇರೋದು.
Take immense pleasure to welcome all in KG to graduation day event, Kaleidoscope Spectrum of Colors. It's my pleasure to start this event with the blessings of our chairman, Dr. C. Purna Rao, and our vice chairman, Mr. Srinivas Kumar. We welcome and
ಎಷ್ಟು ಮುದ್ದು ಮುದ್ದಾಗಿ ಕಾಣ್ತಿದ್ದಾರಲ್ಲ ಮಕ್ಕಳೆಲ್ಲ, ನನಗಂತೂ ತುಂಬಾ ಖುಷಿ ಆಯಿತು. ಲೈಕ್ UKGನಲ್ಲೇ ಒಂದು ನಾಲ್ಕೈದು ಸೆಕ್ಷನ್ ಇದೆ. ಆ ಒಂದು ಒಂದು ಸೆಕ್ಷನ್ಗೆ ಒಂದು ಒಂದು ಕಲರ್ಸ್ನ ಕೊಟ್ಟಿದ್ದರು. ಲೈಕ್ ಅದ್ದಿ ರೋಸ್ ಸೆಕ್ಷನ್, ಸೊ ಅವ್ನಿಗೆ ಯೆಲ್ಲೋ ಕಲರ್, ನಾನು ಯೆಲ್ಲೋ ಕಲರ್ ಡ್ರೆಸ್ ಹಾಕೊಂಬರ್ಬೇಕಿತ್ತು. ಸೊ ಆ ಥರ. ಆ್ಯಂಡ್ ಆಲ್ಸೋ ಎಲ್ಲದನ್ನು ಬ್ಯೂಟಿಫುಲ್ಲಾಗಿ ಅರೇಂಜ್ ಮಾಡಿದರು. ಆಮೇಲೆ ಸುಮಾರು ಇವೆಂಟ್ಸ್ ಇತ್ತು, ಸಿಂಗಿಂಗ್ ಇತ್ತು, ಡ್ಯಾನ್ಸಿಂಗ್ ಇತ್ತು. ಆ್ಯಂಡ್ ಆಲ್ಸೋ ಅಂದರೆ first grade student, second grade students ಅವ್ರ ಇವೆಂಟ್ನ ನಡ್ಸ್ಕೊಟ್ಟಿದ್ರು. ಟೀಚರ್ಸ್ ಎಲ್ಲ ರೆಡ್ ಕಲರಲ್ಲಿದ್ದರು. ಸೊ ಈ ಒಂದು ಇವೆಂಟ್ ಎಲ್ಲ ಎಲ್ಲ ಇವೆಂಟು ಇವ್ರ ಸ್ಕೂಲಲ್ಲಿ ತುಂಬಾ ಚೆನ್ನಾಗಿ ಮಾಡ್ತಾರೆ. ಲೈಕ್ ಎಲ್ಲೂ ಏನಪ್ಪ ಮಿಸ್ ಔಟ್ ಆಗಲ್ಲ ಯಾವುದೂ ಒಂದು ಆ ಥರ. ಆ್ಯಂಡ್ ಆಲ್ಸೋ ಇದು UKGನಲ್ಲಿ ಲಾಸ್ಟ್ ಡೇ ಅತಿ ಇಷ್ಟು ಬೇಗ ಒಂದು ವರ್ಷ ಈ ಹೊಸ ಸ್ಕೂಲಲ್ಲಿ ಮುಗಿಸಿದ್ನ ಅಂತ ನನಗೆ ಅನಿಸ್ತಾ ಇತ್ತು. ಒಂದು ವರ್ಷ ಆಗೋಯ್ತಾ ಗುರು ನಾವು ಸ್ಕೂಲ್ ಚೇಂಜ್ ಮಾಡಿ ಅಂತ. ಆ್ಯಂಡ್ ಆಲ್ಸೋ ಸ್ಕೂಲಿಗೆ ಬಂದಮೇಲೆ ತುಂಬ ಇಂಪ್ರೂವ್ ಆಗಿದ್ದಾನೆ. And very strict school. First ಇದ್ದಿದ್ದ school it was like okay ಮಗು ಚಿಕ್ಕ ಮಗು ಬಿಡು, ಇವತ್ತು ಯೂನಿಫಾರ್ಮ್ ಹಾಕಿಲ್ಲ ಬಿಡು, ಇವತ್ತು ಈ ಸಾಕ್ಸ್ ಹಾಕಿಲ್ಲ ಬಿಡು, ಇವತ್ತು ಏನೋ ಆಯಿತು ಬಿಡು. ಬಟ್ ಈ ಸ್ಕೂಲ್ ಹಾಗಲ್ಲ, it's very strict. ಆಮೇಲೆ ಹಿಂಗಿರ್ಬೇಕಂದ್ರೆ ಹಿಂಗಿರ್ಬೇಕು ಮಕ್ಕಳು, ಇದನ್ನು ಓದಬೇಕಂದ್ರೆ ಇದನ್ನು ಓದ್ಬೇಕು ಮಕ್ಕಳು. That attitude ಅದಿಗೆ ಬೇಕಿತ್ತು, because ಅವನು ಮನೆಯಲ್ಲಿ ತುಂಬ ಮುದ್ದಾಗಿರ್ತಾನಲ್ವ. ಸೊ ಹಾಗೆ ಸ್ಕೂಲಲ್ಲಿ ಇದ್ದರೆ ಕಷ್ಟ ಅಂದ್ಬಿಟ್ಟು ಈ ಸ್ಕೂಲಲ್ಲಿ ಹಾಕಿದ್ದು. He is gonna continue in the school till 10th standard of course. So ಅವ್ರ HM ಮಾತಾಡ್ತಾರೆ ಈಗ.
This is my seventh batch of KG2 graduation day, two in virtual platform, where it's a very emotional moment for us. No script needed to talk today. Among these, there are many buds who bloomed in Global Toddlers and now are going to blossom. They are going to move on to become part of grade 1 in WGS and start their formal
ಇವ್ರು ಹೇಳ್ತಾವ್ರ.
Hip hip hooray, no, they'll throw.
Now they'll do it.
But they'll say three times, hip hip hooray, hip hip hooray.
अभी न जाओ
ಅದಕ್ಕೆ
कि दिल
ಎಲ್ಲಾರ್ದು ಮಾಡು ಬೇಬಿ, ಅವ್ನ್ ಮಾತ್ರ ಮಾಡಬೇಡ, ಚೆನ್ನಾಗಿ ಕಾಣಿಸಲ್ಲ. ತಲೆ ಬರ್ತಾ ಇದೆ.
Kid, he's in KG2, Rudra, and he has been in Kidzee before, and then we made him join WGS. So this one year, I have seen tremendous improvement in him, the kind of maturity he has received, and the kind of energy that he shows. You know, early morning, of course, waking them up, <laughs> that's a difficult task. But after that, after getting on, like how soldiers get, no? They get on their uniform and how they have to fight. So it's exactly the same. The moment they get on with their shoes and uniform, the change is visible. And trust me, thank you so much, Vibhu ma'am and all the teachers. Every time, I think I have irritated his teachers a lot. I think Vibhu ma'am also would be knowing it. Like sending them emails, and never ever has it happened that they have not responded it. Every time. They were always on their toes, always ready to help. Thank you so much, ma'am. And I believe that next journey also you guys will be around, right? Yeah, thank you so much, ma'am.
I made your video.
Hello everyone. My son is studying here.